ಸುರ್ಜೇವಾಲಾ ಅವರು ಮೂರು ದಿವಸ ಕಾಲ ಎಲ್ಲ ಶಾಸಕರನ್ನು ಪಕ್ಷದ ಮುಖಂಡಗಳನ್ನೆಲ್ಲ ಭೇಟಿ ಆಗ್ತಾರೆ ಕೆಲವರಲ್ಲಿ ಏನಾದರೂ ಅವರಲ್ಲಿರುವಂಥ ಅಭಿಪ್ರಾಯಗಳನ್ನು ಸಂಗ್ರಹಣೆ ಮಾಡಿ ನಂತರ ಮುಂದಿನ ಕ್ರಮ ಏನು ತಗೊಳ್ಬೇಕು ಅವ್ರು ಮಾಡ್ತಾರೆ ಪಕ್ಷದಲ್ಲಿ ಯಾವಾಗಲೂ ಕೂಡ ಅನೇಕ ವಿಷಯಗಳು ಇರ್ತದೆ ಯಾಕೆಂದರೆ ಒಂದು ರಾಜಕೀಯ ಪಕ್ಷ ಅಂತ ಹೇಳಿದಾಗ ಇದು ದೊಡ್ಡ ಪಕ್ಷ ಮುಖಂಡರುಗಳು ಭಾಳ ಹೆಚ್ಚಿನ ಸಂಖ್ಯೆಯಲ್ಲಿ ಇರುವಂಥದ್ದು ಅದರಿಂದ ಕೆಲವು ಅಭಿಪ್ರಾಯಗಳು ಬೇರೆ ಬೇರೆ ಥರ ಇರಬಹುದು ಅದರಿಂದ ಆವಾಗವಾಗ ಈ ಥರ ಇದ್ದರೆ ಅದಕ್ಕೆ ಯಾವುದೇ ಸಮಸ್ಯೆ ಇದೆ ಅದನ್ನು ಇತ್ಯರ್ಥ ಮಾಡುವಂಥದ್ದು ಆಗ್ತದೆ ಆದ್ದರಿಂದ ಇವತ್ತು ಸುರ್ಜಿ ಬಂದಿರ್ತಾರೆ ಬಂದು ನಾನು ಅವ್ರನ್ನ ನಾನು ಅವ್ರನ್ನ ಭೇಟಿ ಹಾಕ್ತೀನಿ ನಾಳೆ ನಾಳೆ ಇದರಲ್ಲಿ ಏನೇ ಇದ್ದರೂ ಕೂಡ ನಮ್ಮ ಆಂತರಿಕ ವಿಷಯನ ನಾವು ನಮ್ಮಲ್ಲೇ ನಾವು ಅದನ್ನು ಬಗೆಹರಿಸ್ಕೊಡ್ತೀವಿ ಈಗ ಬಿ ಆರ್ ಪಾಟೀಲ್ ಅವರು ಏನೆಲ್ಲ ಹೇಳಿಕೆಗಳನ್ನು ನೀಡಿದರು ಅದರ ಬಗ್ಗೆ ಅವ್ರಿಂದ ತಗೋತಾರಾ ಈಗ ಬಿ ಆರ್ ಪಾಟೀಲ್ ಅವರು ಹೇಳಿಕೆಯನ್ನು ಅವ್ರು ಕೊಟ್ಟಿದ್ದಾರೆ ಸಿ ಎಮ್ ಅವ್ರನ್ನ ಭೇಟಿ ಮಾಡಿದ್ದಾರೆ ಮತ್ತು ಆ ವಿಷಯ ವಿಷಯದ ಬಗ್ಗೆ ಖಂಡಿತ ಏನಾದರೂ ಆ ಥರ ಆಗ್ತಾಯಿದ್ರೆ ಖಂಡಿತ ಅದರ ಬಗ್ಗೆ ಕ್ರಮ ತಗೊಳ್ಬೇಕಾಗ್ತದೆ ಇಲ್ಲ ಅಂತ ಹೇಳಲ್ಲ ಆದರೆ ಸ್ಪಷ್ಟವಾದಂಥ ಒಂದು ವಿಷಯಗಳಿರಬೇಕು ಅದೇನು ಹೇಳಿದ್ರು ನನಗಂತೂ ಗೊತ್ತಿಲ್ಲ ಏನು ಮಾಹಿತಿ ಇತ್ತು ಅವ್ರ ಹತ್ರ ಯಾವ ಮಾಹಿತಿ ಇತ್ತು ಯಾಕಂದರೆ ಅವರು ಹೇಳಿ ಹೇಳುವಂಥ ಮನೆ ಮನೆಯ ಹಂಚಿಕೆಯಲ್ಲಿ ಮನೆಯ ಹಂಚಿಕೆ ಆಗುವಂಥದ್ದು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಆ ಆ ಒಂದು ಮಟ್ಟದಲ್ಲಿ ಏನಾದರೂ ಭ್ರಷ್ಟಾಚಾರ ಆಗ್ತಾ ಇದೆ ಅಂತ ಅವರು ಆ ಥರ ವಿಷಯ ಇದ್ದರೆ ಅದನ್ನು ಪೂರ್ತಿ ಮಾಹಿತಿಯೊಂದಿಗೆ ಹೇಳಬೇಕಾಗ್ತದೆ ಅದರಿಂದ ಅದು ಮಾಹಿತಿ ಕೊಟ್ಟಿದ್ದರೆ ಖಂಡಿತ ನಾವು ಅದನ್ನು ಅದರ ಬಗ್ಗೆ ಗಮನ ಕೊಡ್ತೀವಿ ಯಾಕಂದ್ರೆ ಭ್ರಷ್ಟಾಚಾರ ಇಲ್ಲ ಅಂತ ಯಾರೂ ಹೇಳೋಕ್ಕಾಗಲ್ಲ ಇಡೀ ದೇಶದಲ್ಲೇ ಭ್ರಷ್ಟಾಚಾರ ಇದೆ ಅಲ್ವಾ ಭ್ರಷ್ಟಾಚಾರ ಇಲ್ಲ ಅಂತ ಹೇಳೋಕ್ಕಾಗಲ್ಲ ಭ್ರಷ್ಟಾಚಾರ ಭ್ರಷ್ಟಾಚಾರ ಅವನ ತೆಗೆದಕ್ಕಂಥ ಒಂದು ಪ್ರಯತ್ನವನ್ನು ನಾವು ಮಾಡಬೇಕಾಗಿದೆ ಎಲ್ಲೆಲ್ಲಿ ಸಾಧ್ಯ ಆಗುತ್ತೆ ಅಲ್ಲೆಲ್ಲ ಕೂಡ ಅದನ್ನು ಕಮ್ಮಿ ಮಾಡುವಂಥದ್ದು ನಿರ್ಮೂಲನೆ ಮಾಡುವಂಥದ್ದು ಮಾಡಬೇಕಾಗ್ತದೆ ಅದಕ್ಕೆ ಎಲ್ಲೇ ಎಲ್ಲೇ ನಮಗೆ ಮಾಹಿತಿ ಸಿಕ್ಕಿದಾಗ ಅದು ಕ್ರಮ ತಗೊಳ್ಬೇಕಾಗ್ತದೆ ಇಂಥ ಕಡೆ ಆಗ್ತದೆ ಅಂತ ಗೊತ್ತಾದಾಗ ಅದನ್ನು ಅದ್ರ ಬಗ್ಗೆ ಕ್ರಮ ಸರ್ ಸೆಪ್ಟೆಂಬರ್ ಕ್ರಾಂತಿ ಅಂತ ಹೇಳಿದ್ದಾರೆ ಗೊತ್ತಿಲ್ಲ ಅವ್ರು ಏನು ಹೇಳಿದಾರೋ ಯಾವ ಅರ್ಥದ ಹೇಳಿದಾರೋ ನೀವು ಅವ್ರಿಗೆ ಕೇಳಬೇಕು ಯಾಕೆ ಅಂತ ಹೇಳಿದ್ರೆ ನನಗಂತೂ ಅದರ ಏನು ಕೂಡ ಅರ್ಥನೇ ಆಗ್ತಾ ಇಲ್ಲ ಏನು ಕ್ರಾಂತಿ ಯಾವ ವಿಷಯ ಏನಕ್ಕೆ ಸಂಬಂಧ ಇದೆ ನನಗೆ ಅದರಲ್ಲಿ ಒಂದು ಒಂದು ನನಗೇನು ಅರ್ಥ ಆದರೆ ಇಕ್ಬಾಲ್ ಹುಸೇನ್ ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಕ್ಬ ಸೆಪ್ಟೆಂಬರ್ ಕ್ರಾಂತಿ ಅಂತ ಹೇಳಿದ್ರೆ ಮೂರು ತಿಂಗಳಲ್ಲಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ ಒಬ್ಬರು ನೋಡಿ ಅದಕ್ಕೋಸ್ಕರ ಆ ಕ್ರಾಂತಿ ಆ ಪದ ಅದು ಕೂಡ ಸರಿಯಲ್ಲ ಮತ್ತು ಈ ಥರ ಎಲ್ಲ ಹೇಳಿಕೆಗಳು ಅನಾವಶ್ಯಕ ಗೊಂದಲ ಸೃಷ್ಟಿ ಮಾಡುವಂಥದ್ದು ಅವ್ರಿಗೆ ಯಾವ ಉದ್ದೇಶ ಇದೆ ಸ್ಪಷ್ಟವಾಗಿ ನೋಡಿ ಏನಾದರೂ ವಿಷಯಗಳಿದೆ ಸ್ಪಷ್ಟವಾಗಿ ಹೇಳಬೇಕು ಅನಾವಶ್ಯಕವಾಗಿ ಈ ಥರ ಹೇಳಿಕೆಗಳು ಕೊಡೋದ್ರಿಂದ ಅದು ನಮ್ಮ ಸರ್ಕಾರಕ್ಕೂ ಒಳ್ಳೇದಲ್ಲ ನಮ್ಮ ಪಕ್ಷಕ್ಕೂ ಒಳ್ಳೆಯದಲ್ಲ ಅಲ್ಲ ನಿಮ್ಮೊಳಗೆ ಎರಡು ಬಣ್ಣ ರೀತಿ ಕಾಣಿ ಕೆಲವರು ಅವು ಮಾತಾಡತಕ್ಕಂಥ ಒಂದು ಅಭ್ಯ ಅವ್ರಿಗೆ ಹೆಚ್ಚು ಮಾತಾಡುವಂಥ ಒಂದು ಅವ್ರಿಗೆ ಒಂದು ಅಭ್ಯಾಸ ಇರ್ತದೆ ಅದಕ್ಕೋಸ್ಕರ ಆ ಥರ ಹೇಳಿಕೆಗಳನ್ನು ನಿಮ್ಮ ಟಿ ವಿ ಕ್ಯಾಮ್ರಾಗಳು ಮುಂದೆ ಮೈಕ್ ಇಟ್ಟಾಗ ಏನೋ ಹೇಳ್ಬಿಡ್ತಾರೆ ಅಷ್ಟೇ ಆದರೆ ಯಾವ ಕ್ರಾಂತಿನೂ ಆಗೋದಿಲ್ಲ ಯಾವ ಏನು ಇದು ಆಗೋದಿಲ್ಲ ಸರ್ಕಾರ ಭದ್ರವಾಗಿದೆ ಸುಭದ್ರವಾಗಿದೆ ಸರ್ಕಾರ ಮುನ್ನಡೆಸ್ಕೊಂಡು ಮುನ್ನಿಸ್ಕೊಂಡು ಹೋಗ್ತದೆ ಸುಮ್ಮನೆ ನಾನು ಕೆಲವು ಬಿ ಜೆ ಪಿ ಲೀಡರ್ಸ್ ಎಲ್ಲ ಸ್ಟೇಟ್ಮೆಂಟ್ಗಳನ್ನ ನಾನು ನೋಡಿದ್ದೇನೆ ಏನು ಮೂರು ತಿಂಗಳ ಸರ್ಕಾರ ಪತನ ಆಗ್ತದೆ ನಮ್ಮ ಸರ್ಕಾರ ಬರುತ್ತೆ ಅಂತ ನೋಡಿ ಯಾವ ಒಂದು ತಿರುಕುನ ಕನಸು ಅವರು ಕಾಣ್ತಾ ಇದ್ದಾರೆ ಅಂತ ಹೇಳಿದ್ರೆ ಏ ಜನ ಅವ್ರನ್ನ ಮನೆಗೆ ಕಳಿಸಿ ಒಂದು ಅತ್ಯಂತ ಕೆಟ್ಟ ಸರ್ಕಾರ ಕೊಟ್ಟ ನಂತರ ಸೋಲ್ಸಿ ಮನೆಗೆ ಕಳಿಸಿದ್ದಾರೆ ಆದ್ರೂ ಕೂಡ ಈಗ ಹೇಗಾದ್ರೂ ಮಾಡಿ ಅಧಿಕಾರಕ್ಕೆ ಬರಬೇಕು ಅಂತ ಅವರು ಆಲೋಚನೆ ಮಾಡ್ತಾ ಇದಾರಲ್ಲ ಇದು ಪುಷ್ಟಿ ಕೊಡ್ತಾ ಪಕ್ಷದವ್ರೆ ನೋಡಿ ಯಾರು ಏನು ಹೇಳಕ್ಕೆ ಈಗ ಅವ್ರ ಪಕ್ಷದಲ್ಲಿ ಏನ್ ಸರಿ ಇದೆ ನೋಡಿ ನಮ್ಮಲ್ಲಿ ಒಂದು ಸೊಳ್ಳೆ ಅವರಲ್ಲಿ ಒಂದು ಹೆಗಣ ಇದೆ ಅವ್ರ ತಟ್ಟೆಯಲ್ಲಿ ಆಯ್ತಾ ಅದಕ್ಕೋಸ್ಕರ ಅವ್ರ ಪಕ್ಷ ಮೊದ್ಲು ಸರಿ ಮಾಡ್ಕೊಳ್ಳಿ ಕಾರಜೋಳವ್ರ ಸ್ಟೇಟ್ಮೆಂಟ್ ನೋಡಿದೆ ಆರು ವರ್ಷಕ್ಕವರು ಭಾಳ ಜೋರು ಜೋರಾಗಿ ಮಾತಾಡ್ತಾ ಇದ್ದಾರೆ ಅವ್ರು ಮುಂದುವರಿತಾರೋ ಇಲ್ವೋ ಅವ್ರು ನೋಡ್ಕೊಳ್ಳಿ ಮೊದಲು ಆಯಿತಾ ಅದಕ್ಕೋಸ್ಕರ ಅನಾವಶ್ಯಕವಾಗಿ ಅವ್ರಿಗೆ ಇದರಿಂದ ಏನೋ ಸಂಭ್ರಮ ಆಚರಣೆ ಮಾಡುವಂಥದ್ದು ಏನೂ ಇಲ್ಲ ಇದರಲ್ಲಿ ನಾವೆಲ್ಲ ಸರಿಯಾಗಿದ್ದೀವಿ ಇದ್ದೀವಿ ಏನೂ ಆಗೋದಿಲ್ಲ ಅದೇ ನೋಡಿ ಕೆ ಡಿ ಪಿ ಚರ್ಚೆ ಮಾಡ್ತೀವಿ ಬಟ್ ಏನಂತ ಹೇಳಿದ್ರೆ ಕಾನೂನು ಬಾಹಿರವಾಗಿ ಯಾವುದೂ ಕೂಡ ನಡೆಯೋದಕ್ಕೆ ಆಗೋದಿಲ್ಲ ಕಾನೂನು ಪ್ರಕಾರ ನಡಿಬೇಕು ಕಾನೂನು ಪ್ರಕಾರ ನಡೀದಕ್ಕೆ ಏನು ಮಾಡಕ್ ಸಾಧ್ಯ ಆಗುತ್ತೆ ಅದನ್ನು ನಾವು ಮಾಡಬೇಕು ಹೊರತು ಕಾನೂನನ್ನು ಉಲ್ಲಂಘನೆ ಮಾಡಿ ನಡೆಸದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳಿದ್ರೆ ನಾವು ಅದಕ್ಕೆ ಏನು ಬೇರೆ ನೋಡೋಣ ನೋಡಿ ಅದೇನು ಓವರ್ನೈಟ್ ಮಾಡಕ್ ಆಗ್ತದಾ ಯಾಕಂದ್ರೆ ಇಷ್ಟು ದಿವಸ ಮತ್ತೆ ಏನು ಮಾಡ್ತಾ ಇದ್ರು ಈ ಹೇಳೋ ಪ್ರಕಾರ ಸರಿ ಇದ್ರೆ ಕಾನೂನು ಬಯರ್ವಾಗಿ ಮಾಡ್ತಾ ಇದ್ರು ಅಂತ ಇದ್ರು ಯಾಕೆ ಕಾನೂನು ನಡೀಲಿ ತಗೊಂಡ್ಬರ್ಲಿಲ್ಲ ಅವರು ಮಾಡೋವ್ರೆ ಅಂದ್ರೆ ಯಾರ ಗಮನಕ್ಕೂ ಬಂದಿರಲಿಲ್ಲ ಎಲ್ಲರ ಗಮನದಲ್ಲೂ ಇತ್ತು ಇದು ಅದೇ ಪ್ರಕಾರ ನಡ್ಕೊಂಡು ಹೋಗ್ತಾ ಇತ್ತು ಈಗ ಯಾವಾಗ ನಾವು ಅದಕ್ಕೆ ಒಂದು ಕಾನೂನಿನ ಪ್ರಕಾರ ನಡ್ಕೋಬೇಕು ಅಂತ ಹೇಳಿದಾಗ ಈಗ ಕಾನೂನು ಪ್ರಕಾರ ತೊಗೊಂಬನಿ ಅಂತ ಅವರು ಹೇಳ್ತಾ ಇದ್ದಾರೆ ಮೊದ್ಲು ಯಾಕೆ ಹೇಳಿಲ್ಲ ನೋಡಿ ಅವೆಲ್ಲ ನಾನು ಈಗಲೇ ಹೇಳೋಕ್ಕಾಗಲ್ಲ ಇವತ್ತು ಕೆ ಡಿ ಪಿ ಚರ್ಚೆ ಮಾಡೋಣ ಚರ್ಚೆಗೆ ಬಂದರೆ ಇದು ಹೋದರೆ ನಾನು ಕೂಡ ಖಂಡಿತವಾಗಿಯೂ ಹಿರಿಯ ಅಧಿಕಾರಿಗಳ ಜೊತೆ ಕರೆದು ಮಾತಾಡ್ತೀನಿ ಹೇಗೆ ಒಂದು ಕಡೆ ಕೇಂದ್ರದ ಕಾನೂನುಗಳಿದೆ ಸಿ ಆರ್ ಜೆಡ್ ಕಾನೂನುಗಳಿದೆ ಅದೆಲ್ಲವನ್ನು ನೋಡಬೇಕಾಗ್ತದೆ ಮೈನಿಂಗ್ ಲಾಸ್ ಇದೆ ಎಲ್ಲ ನೋಡಿಕೊಂಡು ಹೇಗೆ ಅದನ್ನ ಕಾನೂನು ಅಡಿಯಲ್ಲಿ ತರಕ್ಕೆ ಸಾಧ್ಯ ಆಗಿದೆ ಕಾನೂನು ಅಡಿಯಲ್ಲಿ ತರತಕ್ಕಂಥದಕ್ಕೆ ನನ್ನ ಪ್ರಯತ್ನ ಇರ್ತದೆ ಬಟ್ ಕಾನೂನು ಬಾಹಿರವಾಗಿ ಮಾಡೋದಕ್ಕೆ ನೀವು ಅವಕಾಶ ಮಾಡ್ಕೊಡಿ ಅಂತ ಹೇಳಿದ್ರೆ ಅದಕ್ಕೆ ನಾವು ಮಾಡ್ಕೊಡಕು ನಾನು ಒಪ್ಕೊಳ್ಳಕ್ ಹೋಗೋದಿಲ್ಲ ಯಾಕಂತ ಹೇಳಿದ್ರೆ ಎಲ್ಲ ಕಡೆ ಇಡೀ ದೇಶದಲ್ಲಿ ಎಲ್ಲ ಕಡೆ ಮರಳು ಏನು ಸಮುದ್ರ ಪಕ್ಕದಲ್ಲೇನು ಯಾರ್ದು ಜಾಗಗಳೇನಿಲ್ಲ ಇಡೀ ದೇಶದಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇಲ್ವಾ ಬೆಂಗಳೂರಲ್ಲಿ ಯಾವ ಯಾವ ನದಿಯಿಂದ ನಾವು ಅಲ್ಲಿ ನಾವು ತೊಗೊಂಬರ್ತೀವಿ ಮರಳು ತೊಗೊಂಬರ್ತೀವಿ ಯಾವಿಗೆ ನಾವು ಅಲ್ಲಿ ಉಪ ಉಪಯೋಗಿಸ್ತೀವಿ ಇಡೀ ದೇಶದಲ್ಲಿ ಯಾವ ಒಟ್ಟಿಗೆ ಉಪಯೋಗಿಸ್ತಾರೆ ಸೊ ಅದು ಬೇರೆ ವಿಷಯ ಇಲ್ಲಿ ಇದು ಇದನ್ನು ಕಾನೂನು ಅಡಿಯಲ್ಲಿ ಹೇಗೆ ಕ್ರಮ ಇದನ್ನು ನಿರ್ಮಾಣ ಮಾಡೋದಕ್ಕೆ ಏನು ಸಾಧ್ಯ ಆಗುತ್ತೆ ಅದನ್ನು ತರ್ತಕ್ಕಂಥದ್ದಕ್ಕೆ ನಾನು ಖಂಡಿತವಾಗಿ ನನ್ನ ಪ್ರಯತ್ನ ಇರ್ತದೆ ನಾನು ಸಭೆಯನ್ನು ಕೂಡ ಕರಿತೀನಿ ಕರೆದು ಇದನ್ನು ಏನೇನು ಸಡಿಲೀಕರಣ ಮಾಡಬೇಕಾ ಅಥವಾ ಕಾನೂನು ಬದಲಾವಣೆ ಮಾಡಬೇಕಾ ಬದಲಾವಣೆ ಮಾಡೋ ಅವಕಾಶ ಇದೆಯಾ ಇಲ್ವಾ ಇದೆಲ್ಲವನ್ನು ಕೂಡ ಅತಿ ಶೀಘ್ರದಲ್ಲಿ ನಾನು ಕರೀತಾ ಇದ್ದೀನಿ